ಮಾತಾಡ್ತಾ ಇರ್ತೀವಿ ಬಟ್ ನಮ್ಮ ದೊಡ್ಡ ಮಾತೇವ್ ಕದ್ಬಿಟ್ರು ಏನು ಅಂದರೆ ಕದಿಲಿ ಕದಿಮಾನೆ ನಮ್ಮ ನಿರ್ಮಾಪಕರು ಅಷ್ಟೇ ಮೇಲೆ ಅಂದರು ಅವ್ರಿಗೆ ಹುಡುಕಿ ಪಾತ್ರ ಕೊಟ್ಟವ್ರೆ ಅಂತ ಎಸ್ ಯಾವುದೇ ಕಲಾವಿದ ಏನಾಗಬೇಕು ಅಂದರೆ ಆ ಪಿಕ್ಚರ್ದು ಹೀರೋ ಆಗಬಾರ್ದು ಆ ಪಿಕ್ಚರ್ದು ಮೀನ್ ಪಾತ್ರ ಆಗಬೇಕು ಜನಗಳು ಅದನ್ನು ಮರಿಬಾರ್ದು ಆ ರೀತಿ ನಡ್ಕೋಬೇಕು ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ ಎಂ ಪಿ ಶಂಕರ್ ಅವರಿಗೆ ಮೈಸೂರಿನಲ್ಲಿ ಒಂದಷ್ಟು ಜನ ಅಟ್ಯಾಕ್ ಮಾಡಿ ಹೊಡೆದ್ರು ಯಾಕೆ ಅಂದರೆ ರಾಜ್ಕುಮಾರ್ ಮೇಲೆ ಯಾಕೆ ನೀನು ಆ ಥರ ಅಷ್ಟು ತೊಂದರೆ ಕೊಡ್ತೀಯ ಅಂತ ಅಂದರೆ ಎಷ್ಟು ಇನ್ವಾಲ್ವ್ ಆಗಿರ್ತಾರೆ ನೋಡಿ ಅದಕ್ಕೆ ಹೇಳೋದು ಕದೀಮ ಅನ್ನೋ ಸಿನಿಮಾದಲ್ಲಿ ಭಾಳಷ್ಟು ಇನ್ವಾಲ್ವ್ಮೆಂಟ್ ಇದೆ ನನ್ನ ಸ್ವಲ್ಪ ಟೈಮ್ ಇದೆ ಮಾತಾಡೋಕ್ಕೆ ಓಕೆ ಯಾಕೆ ಅಂದರೆ ಇದ್ರದ್ದು ಪ್ರಾರಂಭ ನನಗೆ ಹೇಳಿದಾಗ ನನ್ನ ಶಾಕ್ ಆದೆ ಆದರೆ ಯಾವ ಯಶಸ್ ಹಿಂದೆ ಒಂದು ಯಶಸ್ ಹೆಸರೇ ಇದೆ ಅಂತ ನಿರ್ಮಾಪಕಿಗೆ ಒಂದು ಕಂಡೀಷನ್ ಇದ್ದೇನು ಅಂದರೆ ನಾವು ಹೊಸ್ಬರನೆ ಮಾಡೋಣ ಭಾಳ ಎಕ್ಸ್ಪರ್ಟ್ ಆರ್ಟಿಸ್ಟ್ ಏನು ಹಾಕೋದು ಬೇಡ ಬೆಳೆಸೋಣ ಅಂತ ಕನ್ನಡ ಇಂಡಸ್ಟ್ರಿಯಲ್ಲಿ ಅದು ಬಹಳ ಕಷ್ಟವಾದ ಕೆಲಸ ಅದನ್ನು ಮಾಡೋಣ ಅಂದರೆ ಇವತ್ತು ಈ ಪಿಕ್ಚರು ಹಂಡ್ರೆಡ್ ಡೇಸ್ ಹೋಗ್ಬೋದು ಏನು ಹೋಗ್ಬೋದು ಅದಕ್ಕಿಂತ ಜಾಸ್ತಿ ಹೋಗ್ಬೋದು ಬಟ್ ಒತ್ಕೊಳ್ಳಿ ಈ ಒಂದು ಪ್ರಯತ್ನ ಮಾಡಿದ್ರಲ್ಲ ದಿ ಇಸ್ ಆಲ್ರೆಡಿ ಹಂಡ್ರೆಡ್ ಡೇಸ್ ಒಂದಷ್ಟು ಹೊಸ ಕಲಾವಿದರಿಗೆ ಪ್ರಯತ್ನ ಕೊಟ್ಟು ಒಳ್ಳೆ ಕೆಲಸ ಕೊಟ್ಟು ಮ್ಯೂಸಿಕ್ ಡೈರೆಕ್ಟರ್ಗೆ ಒಳ್ಳೆ ಸಮಯ ಕೊಟ್ಟು ಎಲ್ಲಿ ಡೈರೆಕ್ಟರ್ನ ಕರೆದು ಎಲ್ಲ ಕೊಟ್ಟರಲ್ಲ ಅದಕ್ಕೆ ಫಸ್ಟ್ ತಮಗೆ ಥ್ಯಾಂಕ್ಸ್ ಮೇಡಮ್ ತಮಗೆ ಥ್ಯಾಂಕ್ಸ್ ಅವರು ಒಳ್ಳೆ ಪ್ರಚಾರ ಅದ ಆರ್ವೆನ್ ಕಮ್ಸ್ ದಿ ಡೈರೆಕ್ಟರ್ ಡೈರೆಕ್ಟರ್ ನನ್ನ ಜೊತೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಇನ್ನು ಜಾಸ್ತಿ ಹೇಳಿದ್ರೆ ಅವ್ರ ವಯಸ್ಸು ಜಾಸ್ತಿ ಆಗೋಯ್ತದ ಚೀನಲ್ಲಿ ಇಪ್ಪತ್ತು ವರ್ಷದಿಂದ ನಾನು ಅವರು ಒಟ್ಟಿಗೆ ವರ್ಕ್ ಮಾಡ್ತಾಯಿದ್ದೀವಿ ಅಂದರೆ ಒಳ್ಳೆಯ ಮಾತಾಗುತ್ತೆ ಅದ್ಭುತವಾದ ಡ್ಯಾನ್ಸರ್ ಎಷ್ಟು ಜನಕ್ಕೆ ಗೊತ್ತಾಗೋದಿಲ್ವೋ ಅದ್ಭುತವಾದ ಡ್ಯಾನ್ಸರ್ ಯಾವ ಮಟ್ಟಕ್ಕೆ ಡ್ಯಾನ್ಸರ್ ಅಂದರೆ ಸುಮ್ಮನೆ ಯಾವುದೋ ಒಂದು ಕಾಂಪಿಟೇಷನ್ಗೆ ಹೋಗಿ ಡ್ಯಾನ್ಸ್ ಅಲ್ಲ ಡ್ಯಾನ್ಸ್ ಆಡಿದ ತಕ್ಷಣ ಪಬ್ಲಿಕ್ಕಿಂದ ಹೆಚ್ಚು ಕಮ್ಮಿ ಮೂರು ಲಕ್ಷ ರೂಪಾಯಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಪಡೆದಂಥ ವ್ಯಕ್ತಿ ನಮ್ಮ ಸಾಯಿ ಪ್ರದೀಪ್ ಪ್ರದೀನಿ ಆ ನನ್ನ ನಾನು ಇದ್ದಾರೆ ನನ್ನ ಹಾಸ್ಯಲೋಕ ಲೋಕ ತಂಡದಲ್ಲಿ ಡ್ಯಾನ್ಸ್ ಆಗಿ ಡ್ಯಾನ್ಸರ್ ಆಗಿ ಬಂದವರು ಆಮೇಲೆ ಕೊರಿಯೋಗ್ರಾಫರ್ ಆದರು ಆಮೇಲೆ ಇದಕ್ಕಿದ್ದಂಗೆ ಸಡನ್ ಆಗಿ ಅಸೋಸಿಯೇಟ್ ಡೈರೆಕ್ಟರ್ ಆಗ್ತೀನಿ ಅಂದರು ಎಲ್ಲೆಲ್ಲೋ ಯಾಕೆ ಆಗ್ತೀರಾ ಬನ್ನಿ ಅಂತೇಳಿ ನನ್ನ ಪಿಚ್ಚರಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಮಾಡಿ ಸೂಪರಾಗಿ ಕೆಲಸ ಮಾಡಿದ್ರು ಅದಾದಮೇಲೂ ಅನೇಕ ಚಿತ್ರಗಳಿಗೆ ಆಮೇಲೆ ಒಂದು ಮಾತು ಹೇಳ್ತೀನಿ ಅವರು ಮುಂದೆ ಹೇಳಿಲ್ಲ ಅವತ್ತು ಇವತ್ತು ಹೇಳ್ತೀನಿ ಸಿನಿಮಾ ಸಿನಿಮಾ ನಾವು ನೋಡ್ತೀವಿ ಸಿನಿಮಾ ನಾವು ಕೇಳ್ತೀವಿ ಸಿನಿಮಾ ನಾವು ಅನುಭವಿಸ್ತೀವಿ ಈ ಈಟ್ ಸಿನ್ಮಾ ಈ ಸ್ಟೇಜ್ ಇನ್ ಸಿನಿಮಾ ಈ ಲಿವ್ಸ್ ಇನ್ ಸಿನಿಮಾ ಉಸಿರಾಡೋದು ಕೂಡ ಸಿನಿಮಾ ನಾನು ಎಷ್ಟೊಷ್ಟು ಅದು ಎಲ್ಲ ಬಿಟ್ಬಿಟ್ರಿ ಒಳ್ಳೆ ಡ್ಯಾನ್ಸ್ ಕ್ಲಾಸ್ಟಗಿರಿಯಲ್ಲಿ ಇಲ್ಲ ಸರ್ ನಾನು ಸಿನಿಮಾ ನಾನು ಸಿನಿಮಾ ಸಿನಿಮಾ ಆದ್ರೆ ಒಂದು ಸಿನಿಮಾದ ಸೈಕಿಕ್ ಪರ್ಸನ್ ಆಲ್ವೇಸ್ ಒಂದು ಇಪ್ಪತ್ನಾಲ್ಕು ಗಂಟೆನೂ ಸಿನಿಮಾ ಬಗ್ಗೆ ಮಾತಾಡಿದ್ರಿ ಇಲ್ಲಿ ಅಂತ ನಾನು ಇಷ್ಟು ವರ್ಷದಿಂದ ನೋಡ್ಕೊಂಡು ಬಂದಿದ್ದೀನಿ ನನ್ನ ಕೈಲಿ ಆಗಿಲ್ಲ ಅದನ್ನು ಮಾಡಿದ್ದಾರೆ ಆಮೇಲೆ ಇಬ್ಬರು ಕೂತ್ಕೊಂಡು ಹೆಚ್ಚು ಕಮ್ಮಿ ಒಂದು ಹದಿನೆಂಟು ಸಿನಿಮಾದ ಸ್ಕ್ರಿಪ್ಟ್ಗಳನ್ನು ರೆಡಿ ಮಾಡಿದೆ ನನಗೋರು ಅದರಲ್ಲಿ ನಾನು ದೊಡ್ಡವನು ಅವ್ರ ದೊಡ್ಡವ್ರು ಒಂದು ಏಜಲ್ಲಂತೂ ನಾನೇ ದೊಡ್ಡವನು ತೂಕದಲ್ಲೂ ನಾನೇ ದೊಡ್ಡವನು ತಿನ್ನೋದು ನಾನು ಜಾಸ್ತಿ ಇದೆ ಅಡುಗೆ ಮಾಡೋದು ನಾನು ಜಾಸ್ತಿ ಬರೀ ಅವ್ರಿಗೆ ನಾನು ಡೈರೆಕ್ಟ್ರೋ ಅಥವಾ ಗುರುಗಳು ಅಥವಾ ಅಣ್ಣನೋ ಅಂಕಲೋ ಏನೂ ಆಗಿಲ್ಲ ಅವ್ರಿಗೆ ಅಡುಗೆ ಭಟ್ಟನೂ ಆಗಿದ್ದೀನಿ ಅವ್ರಿಗೆ ಭಾಳಷ್ಟು ವರ್ಷ ಅಡುಗೆ ಮಾಡಾಕಿದ್ದೀನಿ ನನಗೆ ಕ್ರೆಡಿಟ್ ಇದೆ ಆದರೆ ಈ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದಾಗ ನಾನೇ ಸ್ವಲ್ಪ ಆಶ್ಚರ್ಯಪಟ್ಟೆ ಏಟ್ರಿ ಇಷ್ಟೊಂದು ದೂರಿಯಾಗಿ ಸಿನಿಮಾ ಮಾಡೋದ ಅಂತ ನಿಮಗೆ ನಂಬ್ತಿರೋ ಬಿಡ್ತಿರೋ ನಾನು ಒಪ್ಪೋಕ್ಕೆ ಆಗಲಿಲ್ಲ ಅದು ನಾನು ನನ್ನದು ಅದನ್ನ ಒಳಗಡೆ ತೊಗೊಳಕ್ಕೆ ಆಗಿಲ್ಲ ಬೆಂಗಳೂರಿನ ಸಿಟಿ ಮಾರ್ಕೆಟ್ನ ತಗೊಂಡು ನಾನು ಶೂಟ್ ಮಾಡ್ತೀನಿ ಅಂತಂದರೆ ಯಾಕೆ ಸಾಧ್ಯ ನನಗೆ ಪಾರ್ಕ್ ಮಾಡೋಕ್ಕಾಗಿಲ್ಲ ಕಾರಲ್ಲಿ ಹೋದ್ಮೇಲೆ ಇಷ್ಟು ಯೂನಿಟು ಎಲ್ಲ ತೊಗೊಂಡೋಗಿ ಆ ಸಿಟಿ ಮಾರ್ಕೆಟ್ದು ಬಿಲ್ಡಿಂಗ್ ಮೇಲೆ ಹೋಗಿ ನಿಂತ್ಕೊಂಡು ಶೂಟ್ ಮಾಡಬೇಕು ಅಂದರೆ ಅದು ಸಿನಿಮಾ ಮಾಡೋ ಹಠ ಸಿನಿಮಾದಲ್ಲಿ ನಾನು ಹಠ ಮಾಡ್ತೀನಿ ಅಂತ ಮಾಡಿರುವಂಥ ಹಠನ ಸಾಧಿಸೋದು ಅದನ್ನ ಯಶಸ್ವಿಯಾಗಿ ಆಗಿರ್ತದನ್ನು ತೋರಿಸಿದ್ರು ಕಮರ್ಷಿಯಲ್ ಸ್ಟೀಟಲ್ಲಿ ಅವಲ್ಯೋ ರೋಡ್ ಶೂಟಿಂಗ್ ಮಾಡೋದು ಅಂದರೆ ಬಹಳ ಕಷ್ಟ ಅದನ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ ನಿಜವಾಗ್ಲು ಇಂಥ ಒಂದು ಪ್ರಯತ್ನಕ್ಕೂ ನಾವು ಬೆಲೆ ಕೊಡದೆ ಹೋದ್ರೆ ಇನ್ನು ಯಾವಾಗ ಬೆಲೆ ಕೊಡೋದು ಸಿನ್ಮಾಗೆ ಅದಕ್ಕೆ ಸಿನಿಮಾ ಅಂತ ತಕ್ಷಣ ನೀವು ಥಿಯೇಟ್ರಿಗೆ ಹೋಗಿ ನೋಡಿ ಬನ್ನಿ ಅಂತ ಎಲ್ಲ ಹೇಳೋದು ಮಾಮೂಲಿ ಅದೆಲ್ಲದಕ್ಕಿಂತ ಒಳಗಡೆ ಒಂದು ಇರಲಿ ಒಂದು ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿದಾಗ ನಾವೆಲ್ಲರೂ ನೋಡಬೇಕು ಹೋಗಿ ಅಂತ ನನಗೆ ಒಂದು ಪಾತ್ರ ಆದರೂ ನಾನೊಂದು ಪಾತ್ರ ಮಾಡಿದ್ದೀನಿ ಅದೇನು ಅಫ್ಕೋರ್ಸ್ ನಾನೇನು ಭಾಳ ಗ್ರ್ಯಾಂಡಾಗಿ ಮಾಡಿದ್ದೀನಿ ಸಕಲ ಮಾಡಿದ್ರು ಬಂದು ನೋಡಿ ಏನಿಲ್ಲ ನಾನು ಯಾವ್ದೇ ಅಷ್ಟೇ ಇರೋದು ಅಷ್ಟೇ ಮಾಡಬೇಕು ಹಾಗೆ ಜಾಸ್ತಿ ಏನು ಮಾಡಿಲ್ಲ ಒಂದು ಗುಡ್ಕಿನ ಕ್ಯಾರೆಕ್ಟರ್ ಮಾಡಿದ್ದೀನಿ ಬಟ್ ಏನಾಯಿತು ಅಂದರೆ ಒಂದು ಇನ್ಸಿಡೆಂಟು ನಡೀತು ಗುಡ್ಕಿನ ಕ್ಯಾರೆಕ್ಟರ್ ಹತ್ರ ಅಲ್ಲೆಲ್ಲೋ ಶೂಟಿಂಗಲ್ಲಿ ನಿಲ್ಲಿಸಿದ್ರು ಎಲ್ಲರೂ ಆ ಕಡೆ ಯೂನಿಟ್ ನಾ ನಾವು ಬಿಡ್ರಿ ನಂಗೆ ಸ್ವಲ್ಪ ಕಾಲು ನೋವು ನಿಮಗೆಲ್ಲ ಗೊತ್ತಿರೋದು ಪ್ರಶ್ನಲ್ಲಿ ನನಗೆ ಡಿಚ್ಗೆ ಈ ರಿಪೇರ್ ರಿಪ್ಲೇಸ್ಮೆಂಟ್ ಮಾಡ್ಕೊಂಡಿದ್ದೀನಿ ಯಾಕೆಂದರೆ ಸುಮಾರು ಹದಿನೆಂಟು ಸಾವಿರ ಶೋ ನಿಂತು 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 ನನ್ನ ಸ್ವಲ್ಪ ಜನಿಸ ಇತ್ತು ಅದಕ್ಕೆ ಬೇರೆ ಫೀಸ್ ಸಾಕವೇ ಸೊ ಇದರಿಂದ ನಾನು ಅಲ್ಲೇ ಕುತ್ಕೊಂಡ್ಬಿಟ್ರೆ ಸ್ವಲ್ಪ ತಿಂಗ್ಲಿ ಅಂತ ಯಾರೋ ಬಂದ್ಬಿಟ್ಟು ಆಗಿದ್ದಾಯಿತು ಬನ್ರಿ ಹೋಗಿ ಅಂತ ಕರ್ಕೊಂಡು ಹೋಗ್ತಾರೆ ಕುಡಿದು ಬಿದ್ದೋಗವನೇ ಅಂತ ಹೇಳಿ ನಾನು ಆಮೇಲೆ ಆ ಕಡೆ ಈ ಕಡೆ ನೋವು ಗೊತ್ತಿಲ್ಲ ಯಾಕೆಂದರೆ ಗೆಟಪ್ ಬೇರೆ ಇತ್ತು ಆಯಿತು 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 ಅಷ್ಟೆಲ್ಲ ಕುಡಿಬಾರ್ದು ಅಂತ ಆಮೇಲೆ ನಮ್ಮ ಎತ್ತಿಗೆ ಸೈಡ್ಗೆ ನಿಂತ್ಕೊಂಡ್ಬಿಟ್ಟು ಆಯಿತು ಹೋಗಿ ನೀವು ಅಂತಲ್ಲ ಆಮೇಲೆ ಇನ್ಯಾರೋ ಬಂದು ಏ ದಯಾನಂದು ಅಂದ ತಕ್ಷಣ ಹೌದಾ ಅಂದ್ಬಿಟ್ಟು ಅವನೇನು ತಪ್ಪು ಮಾಡಿದಾಗ ಬರೋ ಅವನು ಸೊ ಇದೆಲ್ಲ ನಮಗೆ ಸಿನಿಮಾನಲ್ಲಿ ಭಾಳಷ್ಟು ನ್ಯಾಚುರಲ್ ಆಗಿ ಡ್ರೆಸ್ ಹಾಕಬೇಕು ನಾನು ಯಾವುದೋ ಬ್ರ್ಯಾಂಡೆಡೆಲ್ಲ ತಂದು ಎಲ್ ತಾಕ್ಬಿಟ್ಟು ಒಂದು ಕೈಯೆಲ್ಲ ಮೂರದೋಗಿ ಆರ್ದೋಗಿ ಇರೋ ಶರ್ಟ್ ತಲ್ದು ಹಾಕ್ಸಿದ್ರು ಡೈರೆಕ್ಟ್ರು ಆಯಿತು ಅಂತ ಹಾಕ್ಕೊಂಡೆ ಆಮೇಲೆ ಹೀರೋಯಿನ್ ನಾನು ಶೂಟಿಂಗ್ ನೋಡೋಕೆ ಹೋಗಿದ್ದೆ ಆ ಥಿಯೇಟ್ರಲ್ಲಿ ಇವರು ಕಟ್ಟಂತ ಹೇಳಿದಾಗೆಲ್ಲ ಬರೋದು ಡ್ಯಾನ್ಸ್ ಮೇಲೆ ಯಾಕಂದರೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ರು ಇದೇನು ಏನು ಕಟ್ಟಿರ್ತಾರೆ ಅನ್ನೋ ಫೀಲ್ ಬಂದ್ಬಿಡ್ತು ಯಾಕಂದ್ರೆ ಇಟ್ ವಾಸ್ ಗುಡ್ ರಿಯಲಿ ಒಂದು ಅದ್ಭುತವಾದ ಡ್ಯಾನ್ಸರ್ ನೀವು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೀವಿ ಸ್ಟೇಜ್ ನಾವು ಯಾವತ್ತು ನೋಡ್ತಾ ಬಂದಿದ್ವಿ ಅದರಿಂದ ಏನು ಅಂದರೆ ಈ ಇದೆಲ್ಲ ಒಂದು ಸಂಸಾರ ಇದ್ದಂಗೆ ಸಿನಿಮಾನೇ ಒಂದು ಸಂಸಾರ ಇದ್ದಂಗೆ ಆ ಸಿನಿಮಾ ಅಷ್ಟು ಬ್ಯೂಟಿಫುಲ್ ಅನ್ನು ನಾವು ಹೇಳ್ತೀವಲ್ಲ ಏಳು ಏಳು ಜನ್ಮದ ಬಂದ ಅಂತ ఆ థా ఇదేనో సంబంధం మ్యూజిక్ డైరెక్ట్ డైరెక్ట్ ఎల్ ఒక్కడ సిగోదు ఈ సంబంధ అందో నవ్వెలతీ ఏళ్ళేళ్ళు జన్మద సంబంధ అంత అదే ఇండియూ అమెరికగూ డిఫరెన్స్ ఇది అమెరికాల నోడి బేర థర సంబంధ ఎలా అమెరికాల యారూ నేడి ఆగస్ట్వంటీ ఇయర్స్ విత్ మై వైఫ్ అందో ఇప్పి జో ఇది నేను ఆఫ్రీలియా నమ్మల్ అంగల్ ఏళ్ళేళ్ళు జన్మకు నవే నెల యాకే అందరే కారణ ఇది ಅಮೆರಿಕಾದಲ್ಲಿ ಏನು ಅಂದರೆ ಮದ್ವೆಗಿಂತ ಮುಂಚೆಯೇ ಪ್ರೀತಿ ಮಾಡೋಕ್ಕೆ ಶುರು ಮಾಡಿದ್ರು ಎಲ್ಲಿ ನೋಡಿದ್ರಲ್ಲಿ ತಪ್ಪಿಕೊಳ್ಳೋದು ಎಲ್ಲಿ ನೋಡಿದ್ರೆ ಮುದ್ದಿಕ್ಕೋದು ಎಲ್ಲ ಮಾಡಿ ಮಾಡಿ ಅವ್ರಿಗೆ ಈ ಲವ್ ಮಾಡೋ ಋಣ ಇರುತ್ತಲ್ಲ ಅದು ಮೊದಲೇ ಮುಗ್ದೋಗಿರುತ್ತೆ ಸೊ ಮದುವೆ ಆದ ತಕ್ಷಣ ನೆಕ್ಸ್ಟ್ ಡೈವರ್ಸಿ ಆಗತ್ತ ನಮ್ದು ಹಂಗಲ್ಲ ಎರಡು ದಿವಸ ಮಾತಾಡಿದ್ರೆ ಐದು ದಿವ್ಸ ತಗಳಾಡ್ತೀವಿ ಸೊ ಏನಾಗುತ್ತೆ ಈ ಲವ್ ಮಾಡೇ ಇಲ್ಲ ಅವರು ಸೊ ಅದಕ್ಕೆ ಈ ಜನದಲ್ಲಿ ಸಾಲಲ್ಲ ಲವ್ ಮಾಡಿ ಅದಕ್ಕೆ ಇನ್ನೊಂದು ಜನ್ಮ ಇನ್ನೊಂದು ಜನ್ಮದ ಏಳು ಜನ್ಮ ಸಿಗ್ತದೆ ನಮಗೆ ಏಳು ಜನದೊಳಗೆ ಲವ್ ಮಾಡಿದ್ಮೇಲೆ ಎಂಟಿನ ಸಂಪೂರ್ಣವಾಗಿ ಲವ್ ಮಾಡೋದು ಅಲ್ಲಿವರೆಗೂ ಸ್ವಲ್ಪ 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 ಮಾಡ್ತೀವಿ ಅದರಿಂದ ಯಾರಾದರೂ ಎಂಟಿ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಥವಾ ಗಂಡ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಂದರೆ ಅವ್ನು ಬೇರೆ ಏನೋ ಐಡಿಯಾ ಇದೆ ಅಂತ ಅರ್ಥ ಅದಕ್ಕೆ ಯಾವತ್ತೂ ಈ ಪ್ರೀತಿ ಅನ್ನೋದಿದೆಯಲ್ಲ ಅದನ್ನು ಹಂಚ್ಕೊಂಡು ಬರ್ಕೋಣ ಒಂದು ನಮ್ಮ ಮಾಧ್ಯಮಿತರು ಬಂದಿದ್ದಾರೆ ಒಂದು ಸ್ವಲ್ಪ ದೂರವಾದ ಜಾಗ ಥರ ಅನ್ನಿಸ್ತು ನನಗೆ ಯಾಕೆಂದ್ರೆ ಇಷ್ಟು ದೂರದಲ್ಲಿ ಅವರೆಲ್ಲ ಬಂದಿದ್ದಾರೆ ನಾನು ಈ ಕಡೆ ಎಲ್ಲ ಟ್ರಸ್ಟ್ ಮೇಟಿಗೆ ಬಂದು ಮಾತಿದ್ರೆ ಗಾಂಧಿನಗರದಲ್ಲಿ ಸಿಗ್ತಾ ಇದ್ದ ದಿನ ಆಕಾಶದ ಒಂದು ನಕ್ಷತ್ರ ಆಗುತ್ತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಅಂತ ಹೇಳ್ತಾ ನಾನು ಮಾತು ನಡೆಸಿ ನಮಸ್ಕಾರ